ಇವತ್ತು ಏನು ಸಹಕಾರ ಕ್ಷೇತ್ರದಲ್ಲಿ ಎಲ್ಲರೂ ಹೇಳಿದ ರೀತಿಯಲ್ಲಿ ನಾವು ಎಲ್ಲರೂ ನಮ್ಮವರೇ, ಯಾರು ಗೆದ್ಕೊಳ್ಳಿ ಅಂತಕ್ಕಂಥ ಭಾವನೆ ಇದ್ದಂಥದ್ದು ಸತ್ಯ. ಇವಾಗ ಏನಾಗಿದೆ, ಅದ್ರ ಮುಖಾಂತರ ಹಲವಾರು ಜನಕ್ಕೆ ನಾವು ನೆರವಾಗ್ಬೋದು. ಎಲ್ಲ ಸೊಸೈಟಿಗಳು ಮತ್ತು ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು, T A P C M S C ಇರ್ಬೋದು, ಎ ಪಿ ಎಮ್ ಸಿ ಇರ್ಬೋದು, ಇವೆಲ್ಲ ರೈತರ ಜೊತೆ ಒಡನಾಟ ಇಟ್ಕೊಂಡು ಎಲ್ರಿಗೂ ಕೂಡ ಸಹಕಾರ ಮಾಡಿ ಅವ್ರನ್ನೆಲ್ಲರನ್ನೂ ಕೂಡ ಆರ್ಥಿಕವಾಗಿ ಮತ್ತು ಏನು ಕೃಷಿಕ ಜೀವನದಲ್ಲಿ ಬದುಕನ್ನು ಕಟ್ಕೊಡ್ತಕ್ಕಂಥ ಕೆಲಸಕ್ಕೆ ಈ ರಂಗಗಳು ಮುಖ್ಯ ಅಂತಕ್ಕಂಥದ್ದನ್ನ ನಮ್ಮ ಮುಖಂಡರಾದಂಥ ರಾಜ್ಕುಮಾರ್ ಅವರು, ಶಶಣ್ಣವರು, ರಾಮಚರಣ್ ಅವರೆಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಇವೆಲ್ಲರಲ್ಲೂ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ನಾವು ಅಭ್ಯರ್ಥಿಗಳಾಗಿ ಮಾಡ್ಕೊಳ್ಳೋಣ, ಮಾಡಿಕೊಂಡು ಅವರೆಲ್ಲರ ಮುಖಾಂತರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಳಹಂತದಲ್ಲಿ ಸೇವೆ ಮಾಡಲಿಕ್ಕೆ ನಾವು ಪಕ್ಷ ಸದೃಢವಾಗಿ ನಿಂತ್ಕೊಳ್ಳೋಣ ಅಂತಕ್ಕಂಥ ಭಾವನೆಯನ್ನು ಅವರು ಕಳೆದ ಐದಾರು ತಿಂಗಳಿಂದ ವ್ಯಕ್ತಪಡಿಸಿ ಇವತ್ತು ಈ ಏನು ನಡೆದಂಥ ಸೊಸೈಟಿಗಳಲ್ಲಿ ಹತ್ತು ಸೊಸೈಟಿಗಳಲ್ಲೂ ಕೂಡ ನಮ್ಮ ಪಕ್ಷದ ಎಲ್ಲ ಬ ಹೆಚ್ಚಿನ ಅಭ್ಯರ್ಥಿಗಳು ಗೆದ್ದಿರ್ತಕ್ಕಂಥದ್ದು. ಇವತ್ತು ನಡೆದಂಥ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಹದಿನಾಲ್ಕು ಸ್ಥಾನಗಳಿದ್ದಂಥದ್ರಲ್ಲಿ ನಾನು ಮೂರು ಸ್ಥಾನ ಬಿಟ್ಟರೆ ಅದು ಕೆಲವೇ ಮತಗಳಿಂದ ನಮ್ಮ ಗೌತಮ್ ಗೌತಮ್ ಗೆಲ್ಲೇಬೇಕಿತ್ತು. ನಮಗೆ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಅದು ರಾತ್ರಿ ಒಂದು ಗಂಟೆಲಿ ನಾನು ರಾಜ್ಕುಮಾರ್ ಇಲ್ಲೇ ಕೂತ್ಕೊಂಡು ಮಾತಾಡಿದ್ವಿ. ಕಂತಕೆರೆ ಅವ್ರ ಜೊತೆ ಚರ್ಚೆ ಮಾಡೋವಂಥ ಸಂದರ್ಭದಲ್ಲಿ ಇಲ್ಲ ಗೌತಮ್ ಗೆದ್ದೇ ಗೆಲ್ತಾರೆ, ಒಂದೆರಡು ಡೌ ಡೌಟ್ ಇತ್ತು. ಇಲ್ಲಿ ಒಂದು ಈ ಚುನಾವಣೆ ನಮಗೆ ತೋರಿಸ್ಕೊಡ್ತಾ ಇರೋದಾಗ ಏನಂದರೆ ಜಾತಿ ಮುಖ್ಯ ಅಲ್ಲ, ಗುಂಪು ಮುಖ್ಯ ಅಂತಕ್ಕಂಥದ್ದನ್ನ ಇವತ್ತು ರಾಮಚಂದ್ರಣ್ಣ ಎಲ್ಲರನ್ನೂ ಕೂಡ ಗೆಲ್ಲಿಸಿ ಇವತ್ತು ತೋರಿಸ್ಕೊಟ್ಟಿರೋದು ಖಂಡಿತ ಇದು ಒಂದು ಒಳ್ಳೆ ಬೆಳವಣಿಗೆ ಸಮಾಜದಲ್ಲಿ. ಜಾತಿ ಮುಖ್ಯ ಅಲ್ಲ ರಾಜಕಾರಣದಲ್ಲಿ, ಒಂದೇ ಜಾತಿ ಇಟ್ಕೊಂಡು ಯಾರೂ ಕೂಡ ರಾಜಕೀಯ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಇವತ್ತು ಎತ್ತಿ ಹಿಡ್ದಿರ್ತಕ್ಕಂಥದ್ದು ನಮಗೆಲ್ಲ ಅಪಾರವಾದ ಒಂದು ಖುಷಿಯನ್ನು ತಂದಿರತಕ್ಕಂಥದ್ದು. ಒಬ್ಬನೇ ಸುರೇಶ್ ಬಾಬು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಕೂಡ ಕೈ ಜೋಡಿಸಿ ಗುಂಪಿದ್ರೆ ನಾವೆಲ್ಲ, ನಾವು ಗುಂಪಿಲ್ಲದೆ ಇದ್ರೆ ನಾನು ಒಬ್ಬ ಸಾಮಾನ್ಯ, ಆ ಥರ ಭಾವನೆ ನಾವು ಇಟ್ಕೊಂಡ್ರೆ ಇವತ್ತು ಖಂಡಿತ ಇವತ್ತು ಗುಂಪು ಎಲ್ಲರೂ ಕೂಡ ಗೆಲ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಕಾರ್ಯಕರ್ತರು ತುಂಬ ಉತ್ಸಾಹದಿಂದ ಎಲ್ಲ ಭಾಗದಲ್ಲೂ ಕೂಡ ಇವತ್ತು ಹೋರಾಟ ಮಾಡಿ ನಮ್ಮ ಅಭ್ಯರ್ಥಿಗಳು ಗೆಲ್ಲಬೇಕು ಅಂತ ಪ್ರತಿ ಚುನಾವಣೆನೂ ಕೂಡ ಹಂಗೆ ತಗೋಬೇಕು. ಜಾತಿಯಲ್ಲಿ ಅಂದರೆ ನಮ್ಮ ಆಚಾರ ವಿಚಾರ, ನಮ್ಮ ಮನೆಯಲ್ಲಿ ಜಾತಿ ನಾವು ಮಾಡ್ಕೊಳ್ಳೋಣ, ನಮ್ಗೆ ನಮ್ಮ ಸಂಪ್ರದಾಯ ಯಾರ್ದೋ ಹೊಟ್ಟೆಲಿ ಹುಟ್ಟಿರ್ತೀವಿ ಅದನ್ನು ಸಂಪ್ರದಾಯ ಅದನ್ನು ಮಾಡ್ಕೊಳ್ಳೋಣ. ರಾಜಕೀಯ ಬಂದಾಗ ನಮ್ಮದೇ ಆದಂಥ ಒಂದು ಗುಂಪಿದೆ, ನಮ್ಮದೇ ಆದಂಥ ಒಂದು ಪಕ್ಷ ಇರುತ್ತೆ. ಆ ಪಕ್ಷದಲ್ಲಿ ಯಾರೇ ನಿಂತ್ಕೊಳ್ಳಿ ಆತನ್ನ ಗೆಲ್ಲಿಸ್ಬೇಕು ಅಂತಕ್ಕಂಥ ಮನೋಭಾವ ಎಲ್ಲಿ ನಮ್ಗೆ ಹಳ್ಳಿಲಿ ಸೇವೆ ಮಾಡೋಕ್ಕೆ ಸಾಧ್ಯ, ಒಂದು ಓಟ್ ಎಲ್ಲಿಂದ ಏನಾರು ಹಾಕ್ಸ್ಲಿಕ್ಕಾಗತ್ತೆ ಅಂದರೆ ಅದನ್ನು ಖಂಡಿತ ನಾವು ಮಾಡಿದ್ರೆ ಇವತ್ತು ನಮ್ಮ ಪಕ್ಷ ಸದೃಢವಾಗಿ ಬೆಳೀಲಿಕ್ಕೆ ಕೆಳ ಹಂತದಿಂದನೂ ಕೂಡ ನಮ್ಮ ಕಾರ್ಯಕರ್ತರಿಗೆಲ್ರಿಗೂ ಕೂಡ ರಾಜಕೀಯವಾಗಿ ಶಕ್ತಿ ತುಂಬಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಏನು ಸೊಸೈಟಿಗಳಿರ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು, T A P C M S ಇರ್ಬೋದು, ಮುಂದೆ ಬರ್ತಕ್ಕಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇರ್ಬೋದು, ಅದರಲ್ಲೂ ಕೂಡ ನಮ್ಮ ಅಭ್ಯರ್ಥಿಗಳನ್ನ ಯಾವ ಒಂದು ಕೆಟಗರಿ ಬರ್ತದೆ. ಅದಕ್ಕೆ ಅನುಗುಣವಾಗಿ ನಾವು ಸೂಕ್ತವಾದ ಅಭ್ಯರ್ಥಿ ನಿಮ್ಮೆಲ್ಲರನ್ನು ಕೇಳಿ ನಿಲ್ಲಿಸ್ಕೊಂಡು ಅದ್ರ ಮುಖಾಂತರ ಅವರೆಲ್ಲರನ್ನೂ ಕೂಡ ಗೆಲ್ಲಿಸ್ಕೊಂಡು ಇನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮೊದಲನೇದಾಗಿ ಇವತ್ತೇನು ಮತದಾರರಿದ್ದಾರೆ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ, ಈ ನಮ್ಮ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಮತ ಹಾಕಿದಂಥ ನಮ್ಮ ಮತದಾರರಿಗೆ ಅಭಿನಂದನೆಯನ್ನು ಸಲ್ಲಿಸಿ, ನಮ್ಮ ಕಾರ್ಯಕರ್ತರು ಇದಕ್ಕೆಲ್ಲ ಶ್ರಮಿಸಿದಂಥ ನಮ್ಮ ಕಾರ್ಯಕರ್ತರು ಮುಖಂಡರು ಎಲ್ರಿಗೂ ಕೂಡ ಅಭಿನಂದನೆಯನ್ನು ಹೇಳ್ತಾ, ಇವತ್ತು ಗೆದ್ದಂಥ ಎಲ್ಲ ಅಭ್ಯರ್ಥಿಗಳು ಎಲ್ರಿಗೂ ಕೂಡ ಒಂದು ಇವತ್ತಿಂದನೇ ನೆಕ್ಸ್ಟ್ ಚುನಾವಣೆಗೆ ತಯಾರಿಯನ್ನು ಮಾಡಬೇಕಾಗ್ತದೆ. ದಯಮಾಡಿ ಗೆದ್ದಿದ್ದೀವಿ ಅಂತಕ್ಕಂಥದ್ದು ನಾವು ಕೂತ್ಕೊಳ್ಳೋದು ಬೇಡ. ಸೊಸೈಟಿಲಾಗಲಿ ಇದರಲ್ಲೇ ಆಗಲಿ ಎಲ್ಲ ಒಂದೊಂದು ಕ್ಷಣನೂ ಕೂಡ ನಾವು ಆಲೋಚನೆ ಮಾಡಿ ಸೇವೆ ಮನೋಭಾವನ ಇಟ್ಕೊಂಡು, ಸೇವಾ ಮನೋಭಾವ ಅಲ್ಲಿ ಯಾರೇ ಬರಲಿ ಅವ್ರಿಗೆ ಸ್ಪಂದಿಸಿ ನಾವು ಕೆಲಸ ಮಾಡೋದನ್ನು ನಾವೆಲ್ಲರೂ ಕೂಡ ರೂಢಿ ಮಾಡಿಕೊಂಡ್ರೆ ಅದು ಉತ್ತಮವಾದ ಸಮಾಜ ಸೇವೆ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಅಲ್ಲಿ ನಮ್ಮ ಕೈಲಿ ಏನು ಸಾಧ್ಯ ಆಗ್ತದೆ ಒಬ್ಬರಿಗೆ ನೆರವು ಆಗ್ತಕ್ಕಂಥ ಕೆಲಸಕ್ಕೆ ನಾವು ಮುಂದಾಗೋಣ. ಅದು ಆವಾಗ ಖಂಡಿತ ನಿಮಗೆ ಯಾವತ್ತೂ ಕೂಡ ಗೌರವ ಕೊಡ್ತಾರೆ. ಯಾವತ್ತೂ ಕೂಡ ದುಡ್ಡಿಗೆ ಅಳಿಯಲ್ಲ ಜನ, ಮನುಷ್ಯತ್ವಕ್ಕೆ ಅಳಿತಾರೆ ಅಂತಕ್ಕಂಥದ್ದು, ಮತ್ತು ಇಲ್ಲಿ ಗುಂಪಿಗೆ ಗೌ ಗೌರವ ಕೊಡ್ತಕ್ಕಂಥದ್ದು ಎಲ್ಲರನ್ನೂ ಕೂಡ ನೋಡ್ತಾರೆ. ನಮ್ಮಲ್ಲಿ ನಾವೆಲ್ಲ ಅಮಾಮ್ ಕೋಮಿದ್ದೀವಿ, ಎಲ್ಲ ಜಾತಿಯವರು ಇದ್ದೀವಿ. ನಾವು ಪ್ರತಿ ತಿಂಗಳು ಕೂತ್ಕೋತೀವಿ, ಚರ್ಚೆ ಮಾಡ್ತೀವಿ, ಏನಾಗಬೇಕು ಸಾಧಕ ಬಾಧಕ ಎಲ್ಲ. ಆದ್ದರಿಂದ ಇವತ್ತು ಗುಂಪಿದ್ರೆ ನಾವೆಲ್ಲ ಅಂತಕ್ಕಂಥದ್ದನ್ನ ನಾವು ಸಾಕಷ್ಟು ಬಾರಿ ಅರ್ತಿದ್ದೇವೆ. ಆ ನಿಟ್ಟಿನಲ್ಲೇ ಇವತ್ತು ಗುಂಪಿಗೆ ಗೌರವ ಕೊಟ್ಕೊಂಡು ಹೋಗೋಣ. ಎಲ್ಲರೂ ಕೂಡ ಒಟ್ಟಾಗಿ ಸೇರಿಕೊಂಡು ಯಾವ್ಯಾವ ರಂಗದಲ್ಲಿ ಯಾರು ಮುಂದೆ ಹೋಗಿ ಕೆಲಸ ಮಾಡಬೇಕು. ಈಗ ಸಹಕಾರ ಸಂಘದಲ್ಲಿ ನಾವು ಯಾರು ಕೂಡ ಮುಂದೆ ಹೋಗ್ತಿಲ್ಲ. ಈಗ ರಾಜ್ಕುಮಾರ್ ಶೇಷಣ್ಣ ಅವ್ರು ಬಂದಮೇಲೆ ಈ ಸಹಕಾರ ಸಂಘಕ್ಕೆ ಕೈ ಹಾಕಿ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಅಭ್ಯರ್ಥಿಗಳು ಹಾಕಬೇಕು, ಯಾರ್ಯಾರನ್ನ ನಿಲ್ಲಿಸಿದ್ರೆ ಸೂಕ್ತ, ಯಾವ ಜಾತಿಯವ್ರನ್ನ ಎಲ್ಲಿ ನಾವು ಒಳಪಡಿಸ್ಕೊಂಡ್ರೆ ಖಂಡಿತ ಅಲ್ಲಿ ಗೆಲ್ಬೋದು, ಇದೆಲ್ಲ ಲೆಕ್ಕಾಚಾರಗಳನ್ನ ಹಾಕಿ ಇವತ್ತು ಇಷ್ಟು ಇನ್ನು ಚುನಾವಣೆಗಳಲ್ಲಿ ಸಹಕಾರ ರಂಗದಲ್ಲಿ ಇವತ್ತು ಗೆಲ್ಲಿಕ್ಕೆ.